ನಮಸ್ತೆ ಮುದ್ದು ಮಕ್ಕಳೇ, ಎಲ್ಲ ಕಥಾಜ್ಯೋತಿಗಳಿಗೂ ನಮಸ್ಕಾರ. ಇಂದಿನ ಕಥಾ ಸಮಯಕ್ಕೆ ಸ್ವಾಗತ. ಇಂದು ನಾನು ಮಹಾಭಾರತದ ದ್ರೋಣಾಚಾರ್ಯರ ಆಗಮನ ಅನ್ನುವ ಕಥೆಯನ್ನು ಹೇಳ್ತೇನೆ. ಕತೆ ಶುರು ಮಾಡೋಕ್ಕೆ ಮುಂಚೆ ಪ್ರಾರ್ಥನೆ ಮಾಡೋಣ. ಅಂತರ್ಜ್ಯೋತಿ ಬಹಿರ್ಜ್ಯೋತಿ ಪ್ರತ್ಯಗ್ಜ್ಯೋತಿ ಪರಾತ್ಪರಾ ಜ್ಯೋತಿರೇವ ಜ್ಯೋತಿ ಸ್ವಯಂ ಜ್ಯೋತಿ ಆತ್ಮಜ್ಯೋತಿ ಶಿವೋಸ್ಮ್ಯಹಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳಾದ ದ್ರೋಣಾಚಾರ್ಯರ ಆಗಮನದಿಂದ ಪಾಂಡವರು ಹಾಗೂ ಕೌರವರ ಜೀವನದಲ್ಲಿ ಏನಾಗತ್ತೆ ಅನ್ನೋದನ್ನು ನಾವು ಈ ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಒಂದು ದಿನ ಪಾಂಡವರು ಹಾಗೂ ಕೌರವರು ಜೊತೆಯಾಗಿ ಚೆಂಡಿನ ಆಟ ಆಡ್ತಾ ಇದ್ರು. ಚೆಂಡನ್ನು ಎಸೆಯುತ್ತಾ ಬರುತ್ತಿರುವಾಗ ಅಕಸ್ಮಾತ್ ಚೆಂಡು ಒಂದು ನೀರೇ ಇಲ್ದಿರುವಂತಹ ದೊಡ್ಡ ಬಾವಿಯೊಳಗೆ ಬಿದ್ದೋಯ್ತು. ಆ ಚೆಂಡನ್ನು ಹೊರಗೆ ತೆಗೆಯೋದು ಹೇಗೆ ಅಂತ ಆ ಪಾಂಡವರು ಹಾಗೂ ಕೌರವರು ಆ ಎರಡು ಗುಂಪಿನ ನಡುವೆ ಚರ್ಚೆ ಪ್ರಾರಂಭವಾಯಿತು. ಆಗ ಅಲ್ಲಿಗೆ ಒಬ್ಬ ಮಧ್ಯವಯಸ್ಕನು ಆಗಮಿಸ್ತಾನೆ. ಅವನು ಗಡ್ಡಧಾರಿಯಾಗಿರ್ತಾನೆ. ಅವನು ಶಸ್ತ್ರ ಮತ್ತು ಶಾಸ್ತ್ರದಲ್ಲಿ ನಿಪುಣನಾಗಿರ್ತಾನೆ. ಅವನ ಹೆಸರು ದ್ರೋಣಾಚಾರ್ಯ. ದ್ರೋಣಾಚಾರ್ಯನು ಬ್ರಾಹ್ಮಣನಾಗಿರ್ತಾನೆ. ಆದರೆ ಶಸ್ತ್ರ ಮತ್ತು ಶಾಸ್ತ್ರದಲ್ಲಿ ಅತ್ಯಂತ ಶೂರನು ವೀರನೂ ಆಗಿರ್ತಾರೆ. ಕೌರವರು ಮತ್ತು ಪಾಂಡವರು ಚೆಂಡನ್ನು ತೋರಿಸಿ ತಮಗೆ ಚೆಂಡು ಬೇಕು ಎಂದು ಕೇಳಿದಾಗ ದ್ರೋಣಾಚಾರ್ಯರು ಒಂದು ಹುಲ್ಲು ಕಡ್ಡಿಯನ್ನು ತೆಗೆದುಕೊಂಡು ಮಂತ್ರಿಸಿ ಬಾವಿಯೊಳಗೆ ಎಸಿತಾರೆ. ನಂತರ ಹುಲ್ಲು ಕಡ್ಡಿಗಳನ್ನು ಎಸೆಯುತ್ತಾ ಹೋಗ್ತಾರೆ. ಒಂದು ಹುಲ್ಲು ಕಡ್ಡಿಗೆ ಮತ್ತೊಂದು ಹುಲ್ಲುಕಡ್ಡಿ ಸೇರ್ತಾ ಬಾಣಗಳಾಗಿ ನಿರ್ಮಾಣ ಆಗತ್ತೆ. ಆಗ ಸುಲಭವಾಗಿ ಚೆಂಡನ್ನು ಹೊರಕ್ಕೆ ತೆಗಿತಾರೆ. ಈ ಚಮತ್ಕಾರವನ್ನು ಕಂಡು ಕೌರವ ಹಾಗೂ ಪಾಂಡವರಿಗೆ ಬಹಳ ಸಂತೋಷ ಆಗತ್ತೆ. ಏನಪ್ಪ ಇವ್ರು ಮ್ಯಾಜಿಕ್ ಮಾಡಿಬಿಟ್ರು ಅಂತ ಅನ್ಸತ್ತಲ್ವ ನಿಮಗೂ? ಹಾಗೆ ಅವರು ಕೌಂಡ್ ಕೌರವರು ಹಾಗೂ ಪಾಂಡವರಿಗೆ ಖುಷಿಯಾಗತ್ತೆ. ಅವರು ಕೂಡಲೇ ದ್ರೋಣಾಚಾರ್ಯರನ್ನ ಕರೆದುಕೊಂಡು ಅರಮನೆಗೆ ಹೋಗ್ತಾರೆ. ತಾವು ಕಂಡ ವಿಸ್ಮಯವನ್ನು ತಿಳಿಸ್ತಾರೆ. ತನ್ನ ಮೊಮ್ಮಕ್ಕಳ ಮಾತುಗಳಿಂದ ಸಂತೃಪ್ತರಾದ ಭೀಷ್ಮರು ದ್ರೋಣಾಚಾರ್ಯರನ್ನ ಅರಮನೆಯಲ್ಲೇ ಉಳಿದುಕೊಂಡು ಕೌರವ ಹಾಗೂ ಪಾಂಡವರಿಗೆ ವಿದ್ಯಾಭ್ಯಾಸ ಮಾಡಿಸುವಂತೆ ಕೇಳ್ಕೊತಾರೆ. ದ್ರೋಣಾಚಾರ್ಯರು ಸಂತೋಷದಿಂದ ಹಾಗೆ ಆಗಲಿ ಅಂತ ಸಮ್ಮತಿಸ್ತಾರೆ. ಕೌರವರು ಮತ್ತು ಪಾಂಡವರು ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡ್ತಾರೆ. ಧರ್ಮರಾಜ ಮತ್ತು ಅರ್ಜುನ ಯಾವುದೇ ವಿದ್ಯೆಯನ್ನು ಮೊದಲ ಬಾರಿ ಹೇಳಿಕೊಟ್ಟ ಕೂಡಲೇ ಕಲ್ತು ಬಿಡ್ತಿದ್ರಂತೆ. ನೀವು ಹಾಗೆ ಅಲ್ವಾ? ಒಂದ್ಸಲ ಹೇಳ್ಕೊಟ್ರೆ ಕಲ್ತು ಬಿಡ್ತೀರಾ, ಜಾಣ ಮಕ್ಕಳಲ್ವ ನೀವೆಲ್ಲ? ಎರಡು ಅಥವಾ ಮೂರು ಬಾರಿ ಹೇಳಿದಾಗ ಮಾತ್ರ ಭೀಮನಿಗೆ ಅರ್ಥ ಆಗ್ತಿತ್ತಂತೆ. ನಕುಲ ಮತ್ತು ಸಹದೇವರಿಗೆ ನಾಲ್ಕೈದು ಬಾರಿ ಹೇಳ್ಕೊಟ್ಟಾಗ ವಿದ್ಯೆ ತಲೆಗೆ ಹೋಗ್ತಾ ಇತ್ತಂತೆ. ಎಂಟರಿಂದ ಹತ್ತು ಬಾರಿ ಹೇಳ್ಕೊಟ್ರೆ ಮಾತ್ರ ಕೌರವರಿಗೆ ವಿದ್ಯೆ ತಲೆಗೆ ಹೋಗ್ತಿತ್ತಂತೆ. ಅಂದರೆ ಏನರ್ಥ? ಪಾಂಡವರು ತುಂಬ ಚುರುಕಾಗಿದ್ರು, ಅಲರ್ಟ್ ಆಗಿದ್ರು, ನಿಮ್ಮ ಥರ ಅಲ್ವಾ? ಕೌರವರಿಗೆ ಸ್ವಲ್ಪ ಚುರುಕು ಕಡಿಮೆ. ಹೀಗಾಗಿ ಅಲ್ಲಿಯೂ ಪಾಂಡವರು ಮತ್ತು ಕೌರವರ ನಡುವೆ ಪುನಃ ದ್ವೇಷದ ವಾತಾವರಣ ಸೃಷ್ಟಿಯಾಗ್ತಾ ಇತ್ತಂತೆ. ಹಾಗೆ ಅಲ್ವಾ? ನಮಗೆ ಮೇಡಮ್ ಹೇಳ್ಕೊಟ್ಟ ತಕ್ಷಣ ಫಸ್ಟು ಅರ್ಥ ಆಗೋಗ್ಬಿಡತ್ತೆ. ನನ್ನ ಫ್ರೆಂಡ್ಗೆ ಅರ್ಥ ಆಗಿಲ್ಲ ಅಂದರೆ ನನ್ನ ಫ್ರೆಂಡು ನನ್ನ ನೋಡಿ ಜಲಸ್ ಆಗ್ತಾನೆ, ಕರೆಕ್ಟ್ ತಾನೆ? ನಮ್ಮ ಲೈಫಲ್ಲೂ ನಡೆಯುತ್ತೆ ತಾನೆ? ಏ ಇದೇನಪ್ಪ ಇವಳಿಗೆ ಎಷ್ಟು ಬೇಗ ಅರ್ಥ ಆಗೋಯ್ತು, ನನಗೆ ಅರ್ಥನೇ ಆಗಲಿಲ್ವಲ್ಲ ಅಂತ. ಅದೇ ರೀತಿ ಕೌರವ್ರಿಗೂ ಕೂಡ ಪಾಂಡವರ ಮೇಲೆ ದ್ವೇಷ ಹುಡ್ತಾ ಇತ್ತು ಹುಟ್ಟುತ್ತಾ ಇತ್ತು. ಮತ್ತು ಹಾಗೆ ಹೋಗ್ತಾ ಕುಸ್ತಿ ಆಡುವುದು ಅಂದರೆ ಭೀಮನಿಗೆ ತುಂಬ ಇಷ್ಟ ಅಂತೆ, ಪಂಚಪ್ರಾಣ ಅಂತೆ. ಕುಸ್ತಿ ಆಡುವುದರಲ್ಲಿ ಭೀಮನು ಪ್ರವೀಣನಾಗ್ತಾನಂತೆ. ಅದೇ ರೀತಿ ಬಿಲ್ಲು ವಿದ್ಯೆಯಲ್ಲಿ ಅರ್ಜುನನು ಅತ್ಯಂತ ಅತ್ಯಂತ ಕುಶಾಗ್ರಮತಿ ಅಂತ ಹೆಸರು ಪಡ್ಕೊಂಡಿರ್ತಾನಂತೆ. ಧರ್ಮರಾಜನು ನ್ಯಾಯಶಾಸ್ತ್ರದಲ್ಲಿ ಪರಿಣತನು. ಈಗ ಕೆಲವು ಸಬ್ಜೆಕ್ಟು ಮ್ಯಾಥಮೆಟಿಕ್ಸ್ ಒಬ್ರಿಗೆ ಚೆನ್ನಾಗಿ ಅರ್ಥ ಆಗತ್ತೆ, ಸೈನ್ಸು ಇನ್ನೊಬ್ರಿಗೆ ಚೆನ್ನಾಗಿ ಅರ್ಥ ಆಗತ್ತೆ, ಆರ್ಟ್, ಡ್ರಾಯಿಂಗ್, ಕ್ರಾಫ್ಟು ಇದೆಲ್ಲ ಕೆಲವ್ರಿಗೆ ಚೆನ್ನಾಗಿ ಅರ್ಥ ಆಗತ್ತೆ. ಆ ಥರ ಒಬ್ಬೊಬ್ಬರಿಗೆ ಅವರ ಒಂದೊಂದು ಸಬ್ಜೆಕ್ಟಲ್ಲಿ ಅವರು ಪರಿಣತರಾಗ್ತಾರೆ. ಅದೇ ರೀತಿ ಪಾಂಡವರು ಕೂಡ. ಕತ್ತಿ ವರಸೆಯಲ್ಲಿ ನಕುಲ ಮತ್ತು ಸಹದೇವರು ಹೆಚ್ಚು ಪಾರಂಗತರಾಗ್ತಾರಂತೆ. ಗದೆ ತಿರುಗಿಸೋದ್ರಲ್ಲಿ ಪಾಂಡವರದ್ದೇ ಮೇಲ್ಗೈ. ಹೀಗೆ ಪಾಂಡವರು ಎಲ್ಲ ವಿದ್ಯೆಗಳನ್ನು ಶಾಸ್ತ್ರೋಕ್ತವಾಗಿ ಕಲಿತಾರೆ. ಪಾಂಡವರ ಉನ್ನತಿಯನ್ನು ಕಂಡು ಕೌರವರು ಹೊಟ್ಟೆ ಕಿಚ್ಚು ಪಟ್ಕೋತಾರೆ. ಕೌರವರಲ್ಲಿ ದುರ್ಯೋಧನನ್ನ ಬಿಟ್ಟರೆ ಉಳಿದವರು ಅಂಥ ಪ್ರವೀಣರು ಆಗಲಿಲ್ಲ. ಹೀಗೆ ಕೌರವ ಮತ್ತು ಪಾಂಡವರು ದ್ರೋಣಾಚಾರ್ಯರ ಬಳಿ ವಿದ್ಯೆಯನ್ನು ಕಲಿತಾರೆ. ಪಾಂಡವರು ಅತ್ಯಂತ ವಿನಯ ಸಂಪನ್ನರು, ಹಂಬಲ್. ತಮ್ಮ ಪ್ರಜೆಗಳನ್ನು ಪ್ರೀತಿಯಿಂದ ಗೌರವದಿಂದ ಕಾಣ್ತಾ ಇರ್ತಾರೆ. ಗುರು ಹಿರಿಯರನ್ನ ಗೌರವಿಸ್ತಾ ಇರ್ತಾರೆ. ನೀವು ಹಾಗೆ ಅಲ್ವಾ? ಆದರೆ ಕೌರವರು ದುರಹಂಕಾರಿಗಳು, ಪಾಂಡವರನ್ನ ಕಂಡ್ರೆ ಕೆಂಡ ಕಾರ್ತಿದ್ರು. ಹೀಗಾಗಿ ಎಲ್ಲರ ಅವಕೃಪೆಗೆ ಪಾ ಪಾತ್ರರಾಗ್ತಾರೆ. ದ್ರೋಣಾಚಾರ್ಯರಿಗೆ ಪಾಂಡವರನ್ನ ಕಂಡ್ರೆ ವಿಶೇಷವಾದ ಪ್ರೀತಿ. ಹಾಗೆ ಅಲ್ವಾ? ನಮ್ಮಲ್ಲಿ ಒಳ್ಳೆ ಗುಣಗಳಿದ್ರೆ ಎಷ್ಟೊಂದು ಜನ ನಮಗೆ ಫ್ರೆಂಡ್ಸ್ ಇರ್ತಾರೆ, ಟೀಚರ್ಗೆ ನಮ್ಮ ಮೇಲೆ ತುಂಬ ಇಷ್ಟ ಇರುತ್ತೆ. ಅದೇ ಥರ ದ್ರೋಣಾಚಾರ್ಯರಿಗೂ ಕೂಡ ಪಾಂಡವರನ್ನು ಕಂಡ್ರೆ ತುಂಬ ಪ್ರೀತಿ. ಯಾಕೆಂದರೆ ಅವರಲ್ಲಿ ದೈವಿ ಗುಣಗಳಿರ್ತಾ ಇತ್ತು. ವಿನಯ, ಪ್ರೀತಿ, ಗೌರವ, ಗುರು ಹಿರಿಯರನ್ನು ಕಂಡ್ರೆ ಗೌರವಿಸೋದು, ಇದೆಲ್ಲ ದೈವಿ ಸಂಪತ್ತು. ಇದೆಲ್ಲ ಪಾಂಡವರಲ್ಲಿ ಹೆಚ್ಚು ಹೆಚ್ಚು ಕಾಣ್ತಿದ್ರು. ಅದಕ್ಕೆ ದ್ರೋಣಾಚಾರ್ಯರಿಗೆ ಪಾಂಡವರನ್ನು ಕಂಡ್ರೆ ವಿಶೇಷವಾದ ಪ್ರೀತಿ ಇರ್ತಿತ್ತು. ಅರ್ಜುನನು ಅವರ ಮೆಚ್ಚಿನ ಶಿಷ್ಯನಾಗಿದ್ದಾನೆ. ಫೇವ್ರೆಟ್ ಸ್ಟೂಡೆಂಟ್ ಅಂತೀರಲ್ವಾ, ಹಾಗೆ. ಅವನಿಗೆ ತಾನು ಕಲ್ತಿದ್ದ ಎಲ್ಲ ವಿದ್ಯೆಗಳ ವಿದ್ಯೆಯನ್ನು ಗುರುಗಳು ಧಾರೆ ಎರೀತಾರೆ. ಧನುರ್ವಿದ್ಯೆಯಲ್ಲಿ ಅರ್ಜುನನನ್ನು ಮೀರಿಸುವವರು ಯಾರೂ ಇರಬಾರ್ದು ಅಂತ ತುಂಬ ಅಭಿಲಾಷೆ ಇರುತ್ತೆ ದ್ರೋಣಾಚಾರ್ಯರಿಗೆ. ಹೀಗೆ ದ್ರೋಣಾಚಾರ್ಯರು ಕೌರವ ಮತ್ತು ಪಾಂಡವರಿಗೆ ಸಮಾನವಾಗಿ ವಿದ್ಯೆ ಹೇಳ್ಕೊಟ್ರು. ಪಾಂಡವರು ಸಹನಶೀಲರಾಗಿ ಗುರುಗಳನ್ನು ಗೌರವಿಸುತ್ತಾ ಗುರುಗಳ ಸೇವೆ ಮಾಡ್ತಾ ಸಕಲ ಶಾಸ್ತ್ರಗಳನ್ನೂ ಕಲಿತಾರೆ. ದುರ್ಯೋಧನನಿಗೆ ಮಾತ್ರ ಗುರುಗಳ ಮೇಲೆ ಸ್ವಲ್ಪ ಅಸಮಾಧಾನ ಇರುತ್ತೆ. ಯಾಕೆಂದರೆ ಅರ್ಜುನನ ಮೇಲೆ ಗುರುಗಳಿಗೆ ವಿಶೇಷವಾದ ಪ್ರೀತಿ ಇದೆ ಅನ್ನೋ ಒಂದು ಅನುಮಾನದಿಂದ ಗುರುಗಳನ್ನು ಕಂಡ್ರೂ ಏನು ಮಾತನಾಡೋಕ್ಕಾಗ್ದಿರ ಸುಮ್ಮನೆ ಇರ್ತಿದ್ದ. ಹೇಗಾದರೂ ಮಾಡಿ ಪಾಂಡವರನ್ನ ರಾಜ್ಯದಿಂದ ಹೊರಗಡೆ ಹಾಕಬೇಕು, ಇಲ್ಲದಿದ್ದರೆ ತನಗೆ ರಾಜ್ಯಾಧಿಕಾರ ತಪ್ಪೋಗುತ್ತೆ ಅಂತ ಯಾವಾಗಲೂ ಯೋಚನೆ ಮಾಡ್ತಿದ್ದ. ಹೀಗೆ ಪಾಂಡವರು ಹಾಗೂ ಕೌರವರು ಬಾಲ್ಯದಲ್ಲಿ ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಈ ಕಥೆಯಿಂದ ನಮಗೇನು ಅರ್ಥ ಆಗತ್ತೆ? ಪಾಂಡವರಲ್ಲಿ ದೈವಿ ಗುಣ ಇದೆ ಅಂದರೆ ಡಿವೈನ್ ಕ್ವಾಲಿಟೀಸ್. ಡಿವೈನ್ ಕ್ವಾಲಿಟೀಸ್ ಅಂದರೆ ಯಾವುದು? ನಾವು ಹಂಬಲ್ ಆಗಿರೋದು, ವಿನಯವಂತರಾಗಿರೋದು, ಇನ್ನೊಬ್ಬರಿಗೆ ಇನ್ನೊಬ್ಬರ ವಸ್ತುಗಳನ್ನು ಗೌರವ ಗೌರವಿಸೋದು, ಗುರುಗಳ ತಂದೆ ತಾಯಿಯರ ಸೇವೆಯನ್ನು ಮಾಡೋದು, ಎಲ್ಲ ಶಾಸ್ತ್ರಗಳನ್ನು ಅಂದರೆ ಎಲ್ಲ ಪಾಠಗಳನ್ನು ಸರಿಯಾಗಿ ಓದೋದು, ಲೈಫ್ ಸ್ಕಿಲ್ಸ್ನ ಕಲಿಯೋದು, ಇದೆಲ್ಲ ಒಬ್ಬ ಒಳ್ಳೆ ಮಗುವಿನ ಕರ್ತವ್ಯ. ನಾವು ಹೀಗೆ ಮಾಡಿದಾಗ ಭಗವಂತನ ಕೃಪೆ ನಮ್ಮ ಮೇಲಾಗಿ ನಮಗೆ ವಿದ್ಯೆ ಪಾಂಡವರಿಗೆ ಹೇಗೆ ಶಾರ್ಪ್ ಇದ್ರೋ ಆ ಥರ ನಮ್ಮ ಬುದ್ಧಿ ಶಾರ್ಪ್ ಆಗತ್ತೆ. ಬುದ್ಧಿ ಚುರುಕಾಗಿದ್ದಾಗ ನಾವು ಏನೇ ಕಲ್ತರೂ ಸ್ಮಾರ್ಟಾಗಿ ಸ್ವಲ್ಪವೇ ಹೊತ್ತಲ್ಲಿ ನಾವು ಎಲ್ಲವನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋತೇವೆ. ನಮ್ಮ ಜೀವನದ ಉದ್ದೇಶ ಏನು, ನಮ್ಮ ಹಿರಿಯರು ಯಾಕೆ ನಮಗೆ ಸತ್ಯವನ್ನೇ ಹೇಳು, ಧರ್ಮದ ಮಾರ್ಗದಲ್ಲಿ ನಡಿ ಅಂತ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ನಿಯಮಗಳನ್ನು ಇಟ್ಟಿದ್ದಾರೆ. ಅದನ್ನು ಯಾಕೆ ಫಾಲೋ ಮಾಡಬೇಕು ಅನ್ನೋದನ್ನು ನಮಗೆ ಚೆನ್ನಾಗಿ ಅರ್ಥ ಆಗ್ತಾ ಹೋಗುತ್ತೆ. ಆದರೆ ಕೌರವರ ಥರ ಕೆಟ್ಟ ಗುಣಗಳು ನಮ್ಮಲ್ಲಿರತ್ತಲ್ಲ. ಉದಾಹರಣೆಗೆ ಅಪ್ಪ ಅಮ್ಮಗೆ ರೆಸ್ಪೆಕ್ಟ್ ಕೊಡಲ್ಲ, ಮತ್ತು ಗುರು ಹಿರಿಯರನ್ನು ಕೆಲವು ಸಲ ಗೌರವಿಸೋದಿಲ್ಲ, ವಿನಯವಂತರಾಗಿರೋದಿಲ್ಲ. ನೀವಲ್ಲ, ನಮ್ಮ ಐಲೀಡ್ ಮಕ್ಕಳು ಹಾಗೆಲ್ಲ ಮಾಡಲ್ಲ, ಬೇರೆಯವ್ರ ಬಗ್ಗೆ ನಾ ಹೇಳ್ತಾ ಇರೋದು. ನೀವೆಲ್ಲ ತುಂಬ ಜಾಣರು, ತುಂಬ ಚುರುಕಿದ್ದೀರಾ. ಹಾಗೆ ನಮ್ಮ ಬುದ್ಧಿ ಚುರುಕಾಗಿರಬೇಕು, ಇಲ್ಲ ಅಲರ್ಟ್ ಆಗಿರಬೇಕು. ಇಲ್ಲ ಅಂದರೆ ನಮ್ಮಲ್ಲಿರೋ ಕೆಟ್ಟ ಗುಣಗಳು ಬಂದು ಒಳ್ಳೆ ಗುಣ ಗುಣಗಳನ್ನು ಆಚೆ ತಳ್ಳಿಬಿಡುತ್ತೆ. ಹೇಗೆ ದುರ್ಯೋಧನ ಮತ್ತು ಕೌರವರಿಗೆ ಪಾಂಡವರಿಗೆ ಒಂಚೂರು ರಾಜ್ಯ ಕೊಡ್ದಿರ ಆಚೆ ತಳ್ಳಿಬಿಡ್ಬೇಕು ಅಂತ ಭಾವನೆ ಇರತ್ತೋ, ಅದೇ ಥರ ನಮ್ಮಲ್ಲಿರೋ ಕೆಟ್ಟ ಗುಣಗಳಿಗೆ ಒಳ್ಳೆ ಗುಣಗಳನ್ನು ಆಚೆ ತಳ್ಳಬೇಕು, ಕೆಟ್ಟ ಗುಣಗಳು, ನಾವೇ ರಾಜ್ಯವನ್ನು ಆಳಬೇಕು ನಾ ಅಂತ ಇರುತ್ತೆ. ಆದ್ದರಿಂದ ನಾವು ಎಚ್ಚರವಾಗಿರಬೇಕು, ಬುದ್ಧಿಯನ್ನು ಚುರುಕಾಗಿಟ್ಕೋಬೇಕು, ಸದಾ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಆಗ ಭಗವಂತ ನಮಗೆ ಸಹಾಯ ಮಾಡ್ತಾನೆ. ಗುರುಗಳು ನಮ್ಮ ಮೇಲೆ ಕೃಪೆ ತೋರಿಸ್ತಾರೆ. ಆಗ ನಮ್ಮ ಜೀವನ ಸಂತೋಷಮಯ ಆನಂದವಾಗಿ ಇರುತ್ತೆ. ಇಷ್ಟು ಹೇಳ್ತಾ ಈ ಕಥೆಯನ್ನು ಮುಗಿಸುವ ಸಮಯ ಬಂತು. ಪ್ರಾರ್ಥನೆ ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಶ್ರೀ ಗುರುಭ್ಯೋ ನಮಃ. ಧನ್ಯವಾದಗಳು.